RSS ಇಲ್ಲದಿದ್ದರೆ ಭಾರತ ಮುಸ್ಲಿಂಕರಣವಾಗುತ್ತಿತ್ತು ಎಂಬ ಜಗದೀಶ್ ಶೆಟ್ಟರ್ ಅವರ ವಿವಾದಾತ್ಮಕ ಹೇಳಿಕೆಗೆ ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರಿಗೆ ಹಿಂದೂಸ್ತಾನ ಮತ್ತು ಮುಸಲ್ಮಾನ ಎಂಬ ಎರಡು ಪದಗಳ ಹೊರತು ಬೇರೆ ಯಾವ ಪ್ರಶ್ನೆಗಳಿಗೂ ಉತ್ತರವಿಲ್ಲ. ದೇಶದಲ್ಲಿ ಶತಮಾನಗಳಿಂದಲೂ ಅಸ್ತಿತ್ವದಲ್ಲಿರುವ ಅಸ್ಪೃಶ್ಯತೆ, ಶೋಷಿತ ವರ್ಗಗಳ ಬಗ್ಗೆ ಯಾರೂ ಮಾತನಾಡುತ್ತಿಲ್ಲ ಎಂದು ತಿರುಗೇಟು ನೀಡಿದರು. ಬಾಂಗ್ಲಾದೇಶಿಯರ ಬಗ್ಗೆ ಮಾತನಾಡುತ್ತಾರೆ, ಆದರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡುತ್ತಿರುವ ಹಿಂದೂಗಳಿಗೆ ಏನು ಮಾಡುತ್ತಿದ್ದಾರೆ? 45 ಲಕ್ಷಕ್ಕೂ ಹೆಚ್ಚು ಭಾರತೀಯರು ಬೇರೆ ದೇಶಗಳಲ್ಲಿ ದುಡಿಯುತ್ತಿದ್ದಾರೆ, ಅವರಿಗಾಗಿ ಯಾರೂ ಮಾತನಾಡುತ್ತಿಲ್ಲ. ಇವರು ಯಾವ ದೇಶದ ಎಷ್ಟು ಅನಧಿಕೃತ ವಲಸಿಗರನ್ನು ಹೊರಗೆ ಕಳುಹಿಸಿದ್ದಾರೆ ಎಂಬ ಅಂಕಿಅಂಶಗಳನ್ನು ಸಾರ್ವಜನಿಕವಾಗಿ ಪ್ರಕಟಿಸಲಿ. ಯುಪಿಎ ಸರ್ಕಾರದ ಕಾಲದಲ್ಲಿ ನಾವು ಎಷ್ಟು ಜನರನ್ನು ಕಳುಹಿಸಿದ್ದೆವೋ ಅದು ದಾಖಲೆಯಾಗಿದೆ ಎಂದು ಲಾಡ್ ಸವಾಲು ಹಾಕಿದರು. ಜಗದೀಶ್ ಶೆಟ್ಟರ್ ಅವರೇ ಮುಖ್ಯಮಂತ್ರಿಯಾಗಿ ಈಗ ಸಂಸದರಾಗಿದ್ದು, ದೇಶಕ್ಕೆ ನಿಮ್ಮ ಪಕ್ಷ ಏನು ಕೊಡುಗೆ ನೀಡಿದೆ ಎಂದು ಪ್ರಶ್ನಿಸಿದರು. ಬಿಜೆಪಿ ಅಧಿಕಾರಕ್ಕೆ ಬಂದ ಬಳಿಕ 11 ವರ್ಷಗಳಾಗಿವೆ. ಈ ಅವಧಿಯಲ್ಲಿ ಎಷ್ಟು ಹಿಂದೂಗಳಿಗೆ ಸಕಾರಾತ್ಮಕವಾಗಿ ಬೆಂಬಲ ನೀಡಲಾಗಿದೆ, ಎಷ್ಟು ಜನರು ದೇಶ ಬಿಟ್ಟು ಹೋಗಿದ್ದಾರೆ, ಎಷ್ಟು ಜನ ಪಾಸ್ಪೋರ್ಟ್ ವಾಪಸ್ ಮಾಡಿದ್ದಾರೆ ಎಂದು ಲಾಡ್ ಗಂಭೀರ ಪ್ರಶ್ನಿಸಿದರು. ನೆಹರು, ಮಹಾತ್ಮ ಗಾಂಧೀಜಿಯವರನ್ನು ತಮಾಷೆಯಾಗಿ ಕುರಿತು ಮಾತನಾಡುತ್ತಿದ್ದಾರೆ. ಅವರ ಆಳ್ವಿಕೆಯಿಂದ ದೇಶಕ್ಕೆ ಆಗಿರುವ ಕೊಡುಗೆ ಬಗ್ಗೆ ಯಾರೂ ಕಣ್ಣೀರಿಡುತ್ತಿಲ್ಲ ಎಂದಿದ್ದಾರೆ.
ಒಳ್ಳೇದು, ಎಲ್ಲಿ ಮಾತಾಡಲಿ. ಈಗ ಇದು ಶೋಷಿತ ವರ್ಗಗಳ ಬಗ್ಗೆ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತಲ್ಲ, ಅಸ್ಪೃಶ್ಯತೆ ಇತ್ತಲ್ಲ ಈ ದೇಶದಲ್ಲಿ. ಹೆಣ್ಮಕ್ಳು ಕಮ್ಮಿ ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ತುಂಬಂಗಿಲ್ಲ, ಜಾಸ್ತಿ ಬಟ್ಟೆ ಹಾಕಿದ್ರೆ ಟ್ಯಾಕ್ಸ್ ತುಂಬಬೇಕಾಗಿತ್ತಲ್ಲ. ಇದು ಯಾರು ಮಾಡಿದ್ರಂತ ಇದು ಜಗದೀಶ್ ಶೆಟ್ಟರ್ ಕೇಳ್ತಾರೆ ಹೋಗಿ. ಶೋಷಿತ ವರ್ಗಗಳು ತುಳಿತಕ್ಕೊಳಗಾದ್ರಲ್ಲ ಇಷ್ಟು ವರ್ಷ, ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತಲ್ಲ, ಇದು ಯಾರು ಮಾಡಿದ್ರಂತೆ? ಇದ್ರ ಬಗ್ಗೆ ಜಗದೀಶ್ ಶೆಟ್ಟರ್ ಸಾಹೇಬ್ ಮಾತಾಡ್ತಾರ? ಈಗೇನಾಗೈತೆ, ಏನಿಲ್ಲ, ಎಲ್ಲ ಬಿಜೆಪಿ ಇದು ಒಂದೇ ಇರೋದು. ಏನು ಮುಸಲ್ಮಾನ ಹಿಂದೂಸ್ತಾನ, ಮುಸಲ್ಮಾನ ಹಿಂದೂಸ್ತಾನ, ಇದು ಬಿಟ್ಟರೆ ಬೇರೆ ಇದೆಯಾ? ಈಗ ನಿಮ್ಮ ಹಿಂದೂಗಳು ಹೋಗಿ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಿದಾರೆ, ಅದ್ರ ಬಗ್ಗೆ ಏನ್ ಮಾಡ್ತಾರೆ? ವಾಪಸ್ ಕರೀತಾರೆ ಅವರಿಗೆಲ್ಲ. ಗುಸ್ಪೇಟೆ ಅಂತ ಹೇಳಿದ್ರು, ಬಾಂಗ್ಲಾದೇಶದವ್ರಿಗೆ ಹೊರ ಕಳಿಸ್ತೀವಿ ಅಂತ ಹೇಳಿದ್ರು UPA ಸರ್ಕಾರದಲ್ಲಿ. ನಾವ್ ಎಷ್ಟು ಜನಕ್ಕೆ ಹೊರ ಕಳಿಸಿದೀವಿ, ಇವು ಸರ್ಕಾರದಾಗ ಎಷ್ಟು ಜನಕ್ಕೆ ಹೊರ ಕಳಿಸಿದ್ರೆ ಡಾಟಾ ಕೊಡ್ತಾರಾ? ಏನ್ರಿ ಕೊಡ್ತಾರ ಇವ್ರೇನ ಡಾಟಾ? ಇವರಿಗೆ ಹಿಂದೂ ಮುಸಲ್ಮಾನ ಬಿಟ್ರೆ ಬೇರೆ ಇದೆಯಾ? ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗಿದ್ರಿ, ಈಗ ನೀವು ಸಂಸದರಾಗಿದ್ದೀರಿ, ನೀವು ಈ ದೇಶಕ್ಕೆ ನಿಮ್ಮ ಪಕ್ಷ ಏನ್ ಮಾಡಿದ್ರೆ ಅದನ್ನ ಹೇಳ್ರಿ. ಅಗಲ ಹಿಂದೂಸ್ತಾನ ಮುಸಲ್ಮಾನ ಪಾಕಿಸ್ತಾನ ಇದು ಬಿಟ್ರೆ ಬೇರೆ ಇದೆಯಾ? ಅದಕ್ಕೆ ಹೇಳ್ದಲ್ಲ, ಈಗ ಈ ದೇಶದಲ್ಲಿ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು. ಯಾಕೆ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು?
ಯಾರು ಮಾಡಿದ್ರು?
ಅದು ಯಾರು ಅವ್ರು ಉತ್ತರ ಕೊಡ್ಬೇಕಲ್ಲ ಈಗ. ಅವ್ರು ಕೊಡೋದು ಬೇಡ ಉತ್ತರ ಇದಕ್ಕೆ. ಎಲ್ಲ ಬರೇ ಹೇಳ್ಕೊಂಡು ಹೋಗ್ಬಿಡೋದ? ಇವಕ್ಕೇನು ಪ್ರಶ್ನೆಗಳು ಇದಕ್ಕೆ ಹೇಳ್ಬೇಕಲ್ಲ ಉತ್ತರ. ಮತ್ತೆ ಇದ್ರ ಬಗ್ಗೆ ಏನ್ ಮಾಡ್ಬೇಕಂತದಕ್ಕೆ? ಈ ದೇಶದಲ್ಲಿ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು, ಅದಕ್ಕೆ ಯಾರು ಕಾರಣರಂತೆ? ಅದು ಬೇಡ, ಹೇಳೋದು ಬೇಡ ಅವರು. Who has to tell this answer? ಅಲ್ಲ, ಮಾತಾಡಂಗಿದ್ರೆ ಥ್ರೆಡ್ ಬೇರೆ ಮಾತಾಡೋಣ ಬರ್ರಿ. ಕಮ್ಮಿ ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ಕಮ್ಮಿ ಇತ್ತು, ಜಾಸ್ತಿ ಬಟ್ಟೆ ಹಾಕಂದ್ರೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಈ ದೇಶದಲ್ಲಿ ಹೆಣ್ಮಕ್ಳು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಅವರ ಪ್ರಕಾರ RSS ಇದ್ದದ್ರಿಂದಲೇ ಹಿಂದುತ್ವ
ಅಲ್ರಿ, ಅದು ಆಯ್ತ್ರಿ, ಅವ್ರು ಹೇಳದ್ ಆಯ್ತಲ್ರಿ, ಅದನ್ನ ಎಷ್ಟು ಹೇಳ್ತೀರಿ? ಅದು ಹೇಳಿದ್ದಾಯ್ತಲ್ಲ, ಅದ್ರಾದ್ಮೇಲೆ ಹೇಳ್ರಲ್ಲ ಮುಂದೆ. ಈಗ 70 ವರ್ಷ ಈ ದೇಶದಲ್ಲಿ ಇದ್ರಲ್ಲ, ಏನಾಗೈತೆ? ಈಗ ನೆಹರು ಅವ್ರ ವಿರುದ್ಧ ಮಾತನಾಡ್ತಾರ ಅವರು ಅಲ್ವಾ? ಮತ್ತೆ ಪಾಕಿಸ್ತಾನ ಕಾರಣ ಯಾರು?
ಪಾಕಿಸ್ತಾನ ಕಾರಣ ಯಾರು? ಒನ್ ಟೈಮ್ ಗಾಂಧೀಜಿ ಅಂತ ಹೇಳ್ತಾರೆ, ಒನ್ ಟೈಮ್ ನೆಹರು ಅಂತ ಹೇಳ್ತಾರೆ. ಆಯ್ತು, ಮತ್ತೆ ನಿಮಗೆ ಖುಷಿ ಪಡ್ಬೇಕಲ್ಲ, ನೆಹರು ಅವ್ರು ಕಾರಣ ಆಗಿದ್ರೆ ಪಾಕಿಸ್ತಾನ ಹೊಡಿಲಿಕ್ಕೆ ನಿಮಗೆ ಖುಷಿ ಪಡ್ಬೇಕಲ್ಲ. ನೀವು ನೆಹರು ಅವ್ರನ್ನ ಬೈತೀರಿ, ಮಹಾತ್ಮ ಗಾಂಧೀಜಿನೂ ಬೈತೀರಿ, ಬಾಂಗ್ಲಾದೇಶ್ ಮಾಡಿರೋದು ಯಾರು? ಆಯ್ತು, ನೀವು ಬಂದು 10 ವರ್ಷ, 10-11 ವರ್ಷ ಆಯ್ತು, ಹಿಂದೂಗಳಿಗೆ ಏನು ಮಾಡಿದಿರಿ? ಎಷ್ಟು ಹಿಂದೂಗಳು ಈ ದೇಶ ಬಿಟ್ಟು ಹೋಗಿದ್ದಾರೆ? ಎಷ್ಟು ಹಿಂದೂಗಳು ಈ ದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡೋಗಿದ್ದಾರೆ? ಎಷ್ಟು ಹಿಂದೂಗಳು GCC ಕಂಟ್ರಿಯಲ್ಲಿ ಕೆಲಸ ಮಾಡ್ತಾರೆ? 4.5 ಲಕ್ಷ, 45 ಲಕ್ಷ ಮಕ್ಕಳು, ನಮ್ಮ ಹಿಂದೂ ಮಕ್ಕಳುಗಳು ಬೇರೆ ಬೇರೆ ಕಂಟ್ರಿಯಲ್ಲಿ, ಇಲ್ಲೇ GCC ಕಂಟ್ರಿಯಲ್ಲಿ ಕೆಲಸ ಮಾಡ್ತಾರೆ. $50 ಬಿಲಿಯನ್ ರಿಮಿಟೆನ್ಸ್ ಬರ್ತದೆ. ಮತ್ತೆ ಅದನ್ನೆಲ್ಲ ವಾಪಸ್ ಕರ್ಸ್ಬೇಕಲ್ಲ ಅವರಿಗೆಲ್ಲ. ಇಂಥವನ್ನ ಚರ್ಚೆ ಮಾಡ್ತಾರ ಪ್ರದೀಪ್ ಶೆಟ್ರು, ಜಗದೀಶ್ ಶೆಟ್ರು? ಬಂದ್ರು, ಅವ್ರು ಹೇಳ್ಬಿಟ್ರು, ಕೇಳ್ತಾರೆ. ನೀವೇನು ಉಲ್ಟಾ ಕೇಳಲ್ಲ ಪ್ರಶ್ನೆ ಅವರಿಗೆ? ಇದು ಹೇಳಕ್ ಸಂಸದರಾಗ್ಯಾರ ಅವರು ಅಲ್ರಿ? He's become parliament member for this. ಏನ್ ಇಶ್ಯೂ ಇತ್ತ? ಚರ್ಚೆ ಇಶ್ಯೂ ಇತ್ತ? ಇವರೇ ಸುಮ್ಮನೆ ಹೇಳ್ಬಿಡದ ಸುಮೋಟೋ ಆಗಿ?
ನೀವೇ ಕರ್ಕೊಂಡಿದ್ರಲ್ಲ ಸರ್.
ಅಲ್ರಿ, ಅವ್ರು ಯಾಕೆ ಬರ್ಬೇಕಾಗಿತ್ತು? ಅದೇ ಕೇಳಿದ್ನಲ್ಲ. ಮತ್ತೆ ಅಷ್ಟು ಅರಿವು ಇದ್ರೆ ಯಾಕೆ ಬರ್ಬೇಕಾಗಿತ್ತು? ಬರ್ಬೇಕಾಗಿ ಬಿಟ್ಟು ಹೋಗ್ಬೇಕಾಕೆ? ಅವ್ರು ಬಂದು ನಮಗೆ ಕಾಂಗ್ರೆಸ್ ಐಡಿಯಾಲಜಿ ಸೇರಿದ್ರು ಅಂತ ಹೇಳಿದ್ರು, ಬಿಟ್ಟು ಹೋದ್ರು. ಇಲ್ಲಿ ಬಂದಾಗ ಬಿಜೆಪಿ ವಿರುದ್ಧ, RSS ವಿರುದ್ಧ ಮಾತಾಡಿದ್ರು. ರೆಕಾರ್ಡಿಂಗ್ ತೋರಿಸಲ್ಲ ನಿಮಗೆ? ಇದೇ ಜಗದೀಶ್ ಶೆಟ್ಟರ್ ಅವ್ರು ಇಲ್ಲಿ ಬಂದಾಗ RSS ವಿರುದ್ಧ, ಬಿಜೆಪಿ ವಿರುದ್ಧ ಮಾತಾಡೋ ರೆಕಾರ್ಡಿಂಗ್ ತೋರಿಸಲ್ಲ ನಿಮಗೆ? ನೀವ್ ಯಾರು ಕೇಳೋದಿಲ್ಲ. ಅದನ್ನ ಕೇಳ್ರಿ ಅವರಿಗೆ. ಅದು ತೋರಿಸ್ಲೇಬೇಡ್ರಿ, ಜನಕ್ಕೆ ಬರಸ್ಲೇಬೇಡ್ರಿ. ಡಬಲ್ ಸ್ಟ್ಯಾಂಡರ್ಡ್ ಮಾತನಾಡೋಂಥವ್ರಿಗೆ ನೀವ್ ಯಾಕೆ ಪ್ರಮೋಟ್ ಮಾಡ್ಬೇಕು? ನಾವ್ಯಾಕೆ ಪ್ರಮೋಟ್ ಮಾಡ್ಬೇಕು?
ಸರ್, ಈಗ
Canara Plus News, Karwar.